Hello everyone, welcome back to our channel Anushruthi Art Zone. Friends, ಇನ್ನೇನು ಸ್ಕೂಲ್ಗಳೆಲ್ಲ ಮುಗ್ದೇ ಹೋಯಿತು, ಈಗೆಲ್ಲ ರಜೆ ದಿನಗಳು. ಸೊ ಸ್ಕೂಲಿನ ಯೂನಿಫಾರಮ್ ಏನಾದರೂ ಚಿಕ್ಕದಾಗಿದ್ದರೆ ಅಥವಾ ಹಳೇದಾಗಿದ್ದರೆ ಹೊಸ ಯೂನಿಫಾರ್ಮ್ ನಾವು ತಗೊಂಡೇ ತಗೋತೀವಲ್ವ? ಹಾಗಾದರೆ ಹಳೆ ಯೂನಿಫಾರಮನ್ನು ಏನು ಮಾಡಬೇಕು? ನಾನು ತೋರಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಟ್ರೈ ಮಾಡಬಹುದು. ಈಗ ಆಲ್ರೆಡಿ ಯೂನಿಫಾರಮನ್ನು ನಾವು ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂತ ಈಗ ಆಲ್ರೆಡಿ ವಿಡಿಯೋ ಹಾಕಿದ್ದೀವಿ. ಯಾರು ನೋಡಿಲ್ವೋ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಒಮ್ಮೆ ಚೆಕ್ ಮಾಡಿ ನೋಡಿ. ನಾನು ಈ ಯೂನಿಫಾರಮ್ನ ಸ್ಕರ್ಟಿನ ಭಾಗದಲ್ಲಿ ಈ ರೀತಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಎರಡು ಪೀಸ್ ಇದೆ. ಈಗ ನಾನು ಫುಲ್ ಕರೆಕ್ಟಾಗಿ ನಾನು ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ಪೂರ್ತಿ ನಾಲ್ಕೂ ಬದಿಯಲ್ಲೂ ನಾನೀಗ ಹೊಲಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮಾತ್ರ ಬಿಟ್ಟಿದ್ದೀನಿ. ನೋಡಿ, ಈ ರೀತಿ ಸ್ವಲ್ಪ ಮಾತ್ರ ಹೀಗೆ ಬಿಟ್ಬಿಟ್ಟು ಉಲ್ಟಾ ಮಾಡಿಕೊಂಡು ನಾನು ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ನಂತರ ಇದನ್ನು ಸೀದಾ ಮಾಡ್ಕೊಳ್ಳೋಣ. ನೋಡಿ, ನಾವೀಗ ಉಲ್ಟಾ ಮಾಡಿದ್ವಲ್ಲ, ಅದನ್ನು ನಾವು ಆ ಬಟ್ಟೆನ ಹೀಗೆ ಸೀದಾ ಮಾಡ್ಕೊಳ್ಳೋಣ. ಅಕಸ್ಮಾತ್ ಯೂನಿಫಾರಮ್ ಇಲ್ಲ ಅಂದರೆ ನೀವು ಬ್ಲೌಸ್ ಪೀಸಲ್ಲೂ ಕೂಡ ಈ ರೀತಿ ಮಾಡ್ಬೋದು. ಹಳೆ ಬಟ್ಟೆ ಯಾವುದೇ ರೀತಿ ನೀವು ತೊಗೊಂಡ್ಬಿಟ್ಟು ಹೀಗೆ ಯೂಸ್ ಮಾಡಬಹುದು. ತುಂಬಾ ಚೆನ್ನಾಗಾಗುತ್ತೆ, ಹಾಗೆ ತುಂಬಾ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು. ನೋಡಿ, ಈ ರೀತಿ ನಾವು ಸ್ಕ್ವಯರ್ ಆಗಿ ರೆಡಿ ಮಾಡ್ಕೊಂಡ ನಂತರ ಫುಲ್ ಮೂಲೆ ಮೂಲೆಗೂ ಹೀಗೆ ನೀವು ಕೈಯನ್ನು ಹಾಕಿಬಿಟ್ಟು ನೀಟಾಗಿ ಹೀಗೆ ನೋಡಿ ಈ ರೀತಿ ಪ್ಲೇಸ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ನಾವು ಜಾಗ ಬಿಟ್ಟಿದ್ವಲ್ಲ, ಅಲ್ಲಿ ಬಟ್ಟೆನ ಹಾಕಬೇಕು. ನೋಡಿ, ನಾನು ಇಲ್ಲಿ ಹಳೇದಾದಂತಹ ಒಂದು ಹಾರ ಇತ್ತು. ಬ್ಲೌಸ್ ಪೀಸಿನ ಹಾರನ ಹೇಗೆ ಮಾಡೋದು ಅಂತ ನಾವೀಗ ಆಲ್ರೆಡಿ ವಿಡಿಯೋನ ಹಾಕಿದ್ದೀವಿ. ನೋಡಿ, ಆ ಹಾರ ಕಟ್ಟಾಗಿದೆ, ಸೊ ಹಳೇದಾಗಿದೆ, ಮತ್ತೆ ಹೊಸದು ಮಾಡೋಕ್ಕೆ ಬರುತ್ತಲ್ವ. ಈ ಹಳೇದಾದಂತಹ ಹಾರನ ಹಾಗೆ ಬಿಸೋಕೋದಕ್ಕೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನಿಲ್ಲಿ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಬ್ಲೌಸ್ ಪೀಸನ್ನು ನಾವು ಕಟ್ ಮಾಡಿಬಿಟ್ಟು ಮಾಡಿರುವಂಥ ಹಾರ. ಅಕಸ್ಮಾತ್ ನಿಮ್ಮನೇಲಿ ಹಾರ ಇಲ್ಲ ಅಂದರೆ ನೀವು ವೇಸ್ಟ್ ಅಂತ ಬಿಸಾಕುವ ಬಟ್ಟೆಗಳನ್ನು ಯೂಸ್ ಮಾಡ್ಕೋಬಹುದು, ಹಳೇದಾದಂತಹ ಬ್ಲೌಸ್ ಪೀಸ್ಗಳನ್ನು ಕಟ್ ಮಾಡಿ ಯೂಸ್ ಮಾಡ್ಕೋಬೋದು, ಅಥವಾ ಸೀರೆಗಳನ್ನು ನೀವು ಕಟ್ ಮಾಡಿಬಿಟ್ಟು ಕೂಡ ಯೂಸ್ ಮಾಡ್ಕೋಬಹುದು. ನೋಡಿ, ಈ ರೀತಿ ನಾನು ಎಲ್ಲ ಬ್ಲೌ ಹಾರನ ಪೂರ್ತಿಯಾಗಿ ಹೀಗೆ ನೋಡಿ ಈ ರೀತಿ ತೆಕ್ಕೊಂಡಿದ್ದೀನಿ. ಈ ರೀತಿ ತೆಕ್ಕೊಂಡ್ಬಿಟ್ಟು ನಾವೇನು ಸ್ವಲ್ಪವೇ ಸ್ವಲ್ಪ ಜಾಗ ಬಿಟ್ಟಿದ್ವಲ್ಲ, ಅದ್ರ ಒಳಗಡೆ ನಾವೀಗ ತೆಗೆದಿಟ್ಕೊಂಡಿರುವಂತಹ ಈ ಬ್ಲೌಸ್ ಪೀಸನ್ನು ಅದ್ರ ಒಳಗಡೆ ಹಾಕಬೇಕು. ತುಂಬಾ ಚೆನ್ನಾಗಾಗುತ್ತೆ, ಸಾಫ್ಟಾಗಿ ತುಂಬ ನೀಟಾಗಾಗುತ್ತೆ. ನೋಡಿ, ಇದನ್ನೆಲ್ಲ ನಾವು ವೇಸ್ಟ್ ಅಂತ ಬಿಸಾಕ್ಬಿಡ್ತೀವಿ. ಯೂನಿಫಾರಮ್ ಆದರೂ ಅಷ್ಟೇ, ಹಳೇದಾಯಿತು ಅಂತ ಹೇಳಿ ಬಿಸಾಕ್ಬಿಡ್ತೀವಿ. ಅಥವಾ ಹೆಚ್ಚಂದರೆ ಏನಾದ್ರು ಒರೆಸ್ಲಿಕ್ಕೆ ಅಂತ ಹೇಳಿ, ಅಥವಾ ಬೇರೆ ಚೈನು ಚೆನ್ನಾಗಿತ್ತು ಏನೂ ಹರಿದೋಗಿಲ್ಲ ಅಂದರೆ ಯಾರಿಗಾರು ಹಾಕಲಿಕ್ಕೆ ಕೂಡ ನಾವು ಕೊಡಬಹುದು. ನೋಡಿ, ಈ ರೀತಿ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ಬ್ಲೌಸ್ ಪೀಸನ್ನು ನಾನು ಇದ್ರ ಒಳಗಡೆ ಹಾಕ್ತಾ ಇದ್ದೀನಿ. ಇದ್ರ ಒಳಗಡೆ ಫುಲ್ ನೀಟಾಗಿ ನೀವು ಹಾಕ್ಕೊಳ್ಬೇಕು. ನಾನಿಲ್ಲಿ ಎರಡು ಹಾರನ ಕಟ್ ಮಾಡಿಬಿಟ್ಟು ಪೂರ್ತಿಯಾಗಿ ಇದ್ರ ಒಳಗಡೆ ಹಾಕ್ಕೊಳ್ತೀನಿ. ನೋಡಿ, ಹೀಗೆ ಹಾಕ್ಕೊಂಡ್ಬಿಟ್ಟು ಫುಲ್ ನೀಟಾಗಿ ಎಲ್ಲ ಕಡೆ ಕೂಡ ನೀವು ಪ್ಲೇಸ್ ಮಾಡಬೇಕು.
ನೋಡಿ, ಈ ರೀತಿ ನೀಟಾಗಿ ಈವನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗೋ ರೀತಿ ಒಳಗಡೆ ಹೀಗೆ ನೋಡಿ ಈ ರೀತಿ ಒಂದು ಕೈ ಹಾಕಿಬಿಟ್ಟು ನೀಟಾಗಿ ಎಲ್ಲ ಕಡೆ ಕೂಡ ಹೀಗೆ ಸ್ಪ್ರೆಡ್ ಮಾಡಿ ಎಲ್ಲ ಬಟ್ಟೆನೂ ಕೂಡ ನೀವು ಈ ರೀತಿ ಹಾಕ್ಬೋದು. ಅಥವಾ ನೀವು ಚಿಕ್ಕ ಚಿಕ್ಕದಾಗಿ ಹೊಲಿಗೆ ಹೊಲಿತಿದ್ದರೆ ಚಿಕ್ಕ ಚಿಕ್ಕ ಬಟ್ಟೆಗಳ ಪೀಸ್ ಹೇಗಿದ್ರೂ ಇರುತ್ತಲ್ವ, ಅವನ್ನು ಕೂಡ ನೀವು ಹಾಕಬಹುದು. ನೋಡಿ, ಈ ರೀತಿ ಎಲ್ಲವನ್ನೂ ಕೂಡ ನೀಟಾಗಿ ಹಾಕ್ಕೊಂಡ್ಮೇಲೆ ನೋಡಿ ಈ ರೀತಿ ಮೇಲ್ಗಡೆಯಿಂದ ಹೀಗೆ ಪ್ರೆಸ್ ಮಾಡಿದರೆ ಅದು ನೀಟಾಗಿ ಎಲ್ಲ ಕಡೆ ಕೂಡ ಸ್ಪ್ರೆಡ್ ಆಗುತ್ತೆ. ನೋಡಿ, ಈ ರೀತಿ ನಾವೇನು ಸ್ವಲ್ಪ ಮಾತ್ರ ಓಪನ್ ಮಾಡಿ ಇಟ್ಕೊಂಡಿದ್ವಲ್ಲ, ಅಲ್ಲಿ ನಾವು ಹೊಲಿಗೆನ ಹಾಕ್ಕೊಂಡು ಬರೋಣ ಇವಾಗ. ನೋಡಿ, ಈ ರೀತಿ ಸೈಡಿಗೆ ನಾನಿಲ್ಲಿ ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ಇವಾಗ ಹೀಗೆ ಹೊಲಿಗೆ ಹಾಕ್ಕೊಂಡು ಬಂದಮೇಲೆ ನೋಡಿ ಈ ರೀತಿ ರೆಡಿ ಆಯಿತು. ಈಗ ನೀವೇನು ಮಾಡಬೇಕು, ಮೇಲ್ಗಡೆಯಿಂದ ಹೀಗೆ ಪ್ರೆಸ್ ಮಾಡಿ ಇದನ್ನು ಒಂದು ಸೂಜಿ ದಾರವನ್ನು ತಗೊಂಡ್ಬಿಟ್ಟು ನಾನಿಲ್ಲಿ ಹೊಲಿಗೆ ಹಾಕಲಿಕ್ಕೆ ಮತ್ತೆ ಒಂದು ಸೂಜಿ ದಾರವನ್ನು ತಗೊಂಡಿದ್ದೀನಿ. ಕೇವಲ ಐದರಿಂದ ಒಂದು ಹತ್ತು ನಿಮಿಷದೊಳಗೆ ಫಟಾಫಟ ಅಂತ ಹೇಳಿ ನೀವು ರೆಡಿ ಮಾಡಿ ಬಿಡಬಹುದು. ಹತ್ತು ನಿಮಿಷ ಕೂಡ ಜಾಸ್ತಿ ಆಗುತ್ತೆ. ನೋಡಿ, ಈ ರೀತಿ ಸೂಜಿ ದಾರನ ತೊಗೊಂಡ್ಬಿಟ್ಟು ನಾಲ್ಕು ಮೂಲೆಯಲ್ಲಿ ನೋಡಿ ಈ ರೀತಿ ಇಲ್ಲಿ ಹಾಗೆ ಈ ಕಡೆ ಹಾಗೆ ನಾಲ್ಕು ಮೂಲೆಯಲ್ಲಿ ಒಂದು ಸ್ಕ್ವಯರ್ ರೀತಿ ನೋಡಿ ನಾನು ಒಂದೊಂದೇ ನಾಟನ್ನು ಹಾಕ್ಕೊಂಡು ಬರ್ತೀನಿ. ತುಂಬಾ ಚೆನ್ನಾಗಾಗತ್ತೆ. ನೀವು ಫ್ಲೋರ್ ಮೇಲೆ ಕೂತ್ಕೊಂಡಾವಾಗ ಈ ರೀತಿ ಇದನ್ನು ಹಾಕ್ಕೊಂಡ್ಬಿಟ್ಟು ಕೂರ್ಬೋದು. ಹಾಗೆಯೇ ಒಂದು ಸ್ಟೂಲ್ ಮೇಲೆ ಇಟ್ಕೊಂಡು ಕೂರ್ಬೋದು, ಅಥವಾ ನೀವು ಕಾರ್ಗಳಲ್ಲಿ ಸೀಟ್ ಮೇಲೆ ಇಟ್ಕೋಬಹುದು. ತುಂಬಾ ಚೆನ್ನಾಗಾಗತ್ತೆ ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ಯಾವುದೇ ರೀತಿಯ ಬಟನನ್ನು ಹಾಕಿಬಿಟ್ಟು ಹೊಲಿಗೆ ಹಾಕ್ತಿಲ್ಲ. ನೀವು ಬೇಕಿದ್ದರೆ ಶೋಗಿಡೋದಾದರೆ ಒಂದು ಬಟನನ್ನು ಇಲ್ಲಿ ಹಾಕಿಬಿಟ್ಟು ನೀವು ಈ ರೀತಿ ನಾಟನ್ನು ಹಾಕ್ಕೊಳ್ಬಹುದು. ನಾಲ್ಕು ಬದಿಯಲ್ಲೂ ಹೀಗೆ ಒಂದೊಂದು ನಾ ಬಟನನ್ನು ಹಾಕಿಬಿಟ್ಟು ನೀವು ನಾಟ್ ಹಾಕಿದರೆ ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆದರೆ ಫ್ಲೋರ್ ಮೇಲೆ ಇಟ್ಕೊಂಡು ಕೂರುವಾಗ ಬಟನೆಲ್ಲ ಒತ್ತುತ್ತಲ್ವ, ಸೊ ಹಾಗಾಗಿ ನಾನು ಜಸ್ಟ್ ನಾಟನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ನೋಡಿ, ಇದೇ ರೀತಿಯೇ ನಾಲ್ಕು ಬದಿಯಲ್ಲೂ ನಾನೀಗ ನಾಟ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಈಗ ಹಾಕ್ಕೊಂಡು ಬಂದಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ವಾವ್, ತುಂಬ ಚೆನ್ನಾಗಾಗಿದೆ ಅಲ್ವಾ? ನೀವು ಬೇಕಿದ್ದರೆ ಮಿಡಲ್ನಲ್ಲೂ ಕೂಡ ಒಂದು ಹಾಕ್ಕೊಳ್ಬಹುದು. ಸಾಫ್ಟ್ ಆದಂತಹ ಪಿಲ್ಲು ರೆಡಿಯಾಗೋಯ್ತು. ಸ್ಟೂಲ್ಗಳ ಮೇಲೆ ಹಾಗೆಯೇ ಕಾರಲ್ಲಿ ಸೀಟ್ಗಳ ಮೇಲೆ ಹಾಗೆಯೇ ನಾವು ಅಥವಾ ನೆಲದ ಮೇಲೆ ಕೂತ್ಕೊಂಡವಾಗೂ ಕೂಡ ಈ ರೀತಿ ದಿಂಬನ್ನು ಹಾಕ್ಕೊಂಡ್ಬಿಟ್ಟು ಕೂತ್ಕೋಬಹುದು. ತುಂಬಾ ಚೆನ್ನಾಗಿದೆ ನೋಡಿ. ನೋಡಿ, ಹಳೇದಾದಂತಹ ಯೂನಿಫಾರಮನ್ನು ಕೂಡ ನಾವು ಯೂಸ್ ಮಾಡಿಕೊಂಡ ಹಾಗೆ ಆಯಿತು. ಹಾಗೆಯೇ ಬಿಸಾಕುವ ಹಳೇದಾದಂತಹ ಹಾರನೂ ಕೂಡ ಯೂಸ್ ಮಾಡಿಕೊಂಡಾಗ ಆಯಿತು. ನೀವು ಅಕಸ್ಮಾತ್ ಹಾರ ಇಲ್ಲ ಅಂದ್ರೂ ಚಿಂತೆ ಮಾಡಬೇಕಾಗಿಲ್ಲ, ಹಳೇದಾದಂತಹ ಸೀರೆನ ಕಟ್ ಮಾಡಿಬಿಟ್ಟು ಕೂಡ ಒಳಗಡೆ ಹಾಕ್ಬೋದು, ಅಥವಾ ಹಳೆ ಬಟ್ಟೆ ಯಾವುದೇ ಇರಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಕೂಡ ಹಾಕಬಹುದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.